ತಾಯಿ ತರುತ್ತಾರೆ ವಿಸ್ತಾರದಾರತಿ, ದಾಳಿಂಬೆ ಹಣ್ಣಿನ ನಡುವಿರಿಸಿ.
ಮದುವೆನಾ ಡೈರೆಕ್ಟ್?
ಇಲ್ಲ ಇಲ್ಲ.
ಮದುವೆಗೆ ಆದ ನಂತರ ಯಾವುದು?
ಮದುರಂಗಿ ಆಗಿ ಅಲ್ಲಿ ಗೋಡೆಯಲ್ಲಿ ಹಸೆ ಬರಬೇಕು.
ಹಾ,
ಹಾ.
ಹಸೆ ಬರೆವ ಕೋಣೆಲಿ ಏನುಂಟು ಏನಿಲ್ಲ.
ಕೆಲವೊಂದು ಕಡೆಯಲ್ಲಿ ಗೂಡನ ಮನೆಯಲ್ಲಿ ಕಾರ್ಯಕ್ರಮ ಇದೆ ಮದುವೆ ಇಸ್ಕೊಂಡವೆ.
ಹಾ, ಅದೇ ಒಂದು.
ಎಲ್ಲಿದ್ದರೂ
ಹಾ ಹಾ
ಎಲ್ಲಿ ಇದ್ರು ಕೂಡ ಹುಡುಗನ ಗೂಡನ ಮನೇಲಾದ್ರೆ ಮನೆಯಿಂದಲೇ ಗೂಡನ ಹೆಂಗಾದ್ರು ಗೂಡನ ಮನೆ.
ಹೌದು,
ಈಗ ಹುಡುಗನ ಮನೇಲಿ ಆದ್ರೂ ಕೂಡ ಗೂಡನ ಮನೆಗೆ ಮುಂದೆ ಹತ್ತಿಸಿ ಹತ್ತಿಸಿ ದಾರಿಗೆ ಮುಂದೆ ಮನೆಗೆ ಹತ್ತಿಸಿ ಆರತಿ ಹಾಕಿ ಮನೆಗೆ ಸೋದರ ಮಾವ ಕರ್ಕೊಂಡೋಗಿ ಮನೆಯಿಂದಲೇ ಇಳಿಸಿ ಗೂಡನ ದಾರೆ ದಾರ
ಹ್ಞೂ
ಗೂಡನ ದಾರೆ.
ಒಯ್ದು ಕೊಡುದು.
ಓಕೆ ಓಕೆ
ಹ್ಞೂ
ಯಾವ ಮನೇಲಾದ್ರೂ ಮನೆಯಿಂದಲೇ ಇಳಿಸಿ ಗೂಡನ ದಾರೆ.
ಹಾ, ಮಂದಿರ ಈ ತರ ಹಾಲಲ್ಲೆಲ್ಲ ಆದ್ರೆ ಡೈರೆಕ್ಟ್ ಹಾಲಿಗೆ ಹೋಗಿ.
ಹಾಂ ಅದು ಹಾಂ ಅದು ಹಾಲಿಂದ ಅದೇ ತಂದ ಕುಂದ್ರಿಸಿಕೊಂಡಲ್ಲ
ಓಕೆ,
ಹ್ಮ್
ಕುದುರ್ಸ.
ಹಾಲ್ ಅದ್ರ ರೂಮ್ಗಳಲ್ಲಿ.
ಹೌದು ಹೌದೌದು,
ಹ್ಮ್
ಆದರೆ ಹುಡುಗ ಹೊರಗಿಂದಲೇ ಬರಬೇಕು,
ಹುಡುಗ ಹೊರಗಿಂದ
ಹೊರಗಂದ ಹೊರಗಂದ.
ಹೊರಗಿಂದ ಬರಬೇಕು.
ಓಕೆ, ಆಗ ಆರತಿ ಆರತಿ ಹಾಡೋಣ.
ಆ ರೀತಿ. ಹ್ಞೂ
ನಾವು ಹೆಚ್ಚಾಗಿ ಇಲ್ಲಿ ಅರೆಭಾಷೆ ಮಾತಾಡ್ತೋಳ, ಅಂದ್ರೆ ನಮ್ಮ ಗೌಡ ಸಂಪ್ರದಾಯದಲ್ಲೆಲ್ಲ ಹೆಚ್ಚಾಗಿ ಅರೆಭಾಷೆ ಇರೋ ಕಾರಣ ಅರೆಭಾಷೆಯಲ್ಲಿ ಮಾತಾಡುದು.
ಹಾಂ ಅರೆ ಅದೇ
ಹಾ, ಹಸ
ಮದ್ರಂಗ ಹಸ ಬರೆಯುವ ಹಸ ಬರೆಯುವ ಅದ್ರ
ಹಾಂ ಹಸೆ ಬ ಹಾಂ
ಹಾ ಓಕೆ, ಹಸಮಣಕ್ಕೂ ಸೋಬಾನೆ, ಅದಕ್ಕೆ ಸೋಬಾನೆ ಊಟ ಇಲ್ಲ ಅಲ್ಲ?
ಸೋಬಾನೆ ಹೋಗ್ತಾರೆ.
ಹಾ, ಅಲ್ಲ, ನಾವೀಗ ನಾರ್ಮಲ್ ಆಗಿ ಮದ್ರಂಗಿ ಮದ್ವೆ ಅಂತ ಬಕ್ಕನ ಅದೇ ಮದ್ರಂಗಿಗೆ ಈ ಈ ಹಾಡು ಹೇಳುವೆ.
ಹಾಂ
ಮದ್ರಂಗಿ ಆದ ನಂತರ ಯಾವ್ದು ಹೇಳುವೆ?
ಹಾ, ಅದು ಹಸ ಬರೆದೊಂದು ಹೇಳಿ ಹೇಳಕ್ಕ ಅದು ಎಂತಾರೆ ನಮ್ಮ ಸಂಪ್ರದಾಯ ನಾವು ಈಗ ಹಿಂಗಾದ್ರೂ ಒಂದ್ ಸ್ವಲ್ಪ ತಿಳಿಸಮ್ಮ ಅಂತ.
ಹಾ ಹಾ, ಅಂದ್ರೆ ಈಗ ಹಸೆ ಬರುವ ಸೋಬಾನೆ ಈಗ ಅತ್ತೆ ಹೇಳುವೆ ಅಂತ. ಓಕೆ, ನಮ್ಮ ಆಚೆ ಮನೆ ಅತ್ತೆ ಈಗ ಹಸೆ ಬರೋ ಹಸೆ ಬರಕನ ಹಾಡುವಂತಹ ಒಂದು ಸೋಬಾನೆನ ಹೇಳ್ತಾಳೆ. ಓಕೆ, ಇದು ದೊಡ್ಡ ಊಟ, ಸಣ್ಣ ಸಣ್ಣ ಇದೆ
ಸಣ್ಣ ಸಣ್ಣ.
ಸಾಧಾರಣ.
ಸಣ್ಣ.
ಹ್ಞೂ ಹಸೆ ಬರೆವ ಕೋಣೆಲಿ ಏನುಂಟು ಏನಿಲ್ಲ, ಹಣ್ಣಡಿಕೆ ಸಿಪ್ಪೆ ಮೊದಲಿಲ್ಲ, ಹಣ್ಣಡಿಕೆ ಸಿಪ್ಪೆ ಮೊದಲಿಲ್ಲದ ಗೋಡೆಲಿ ಹಸೆ ಬರವ ಕೋಣೆ ಬಲು ಇಂಬು, ಹಸೆ ಬರವ ಕೋಣೆಲಿ ಏನುಂಟು ಏನಿಲ್ಲ, ಯಾಲಕ್ಕಿ ಸಿಪ್ಪೆ ಮೊದಲಿಲ್ಲ, ಯಾಲಕ್ಕಿ ಸಿಪ್ಪೆ ಮೊದಲಿಲ್ಲದ ಜಗುಲೀಲಿ ಹಸೆ ಬರವ ಕೋಣೆ ಬಲು ಇಂಬು, ಹಸೆಯ ಬರೆಯಲಿಕೆ ಇನ್ಯಾರು ಬರಬೇಕು, ತಾಯಿ ಸೋದರದ ಹಿರಿಭಾವ, ತಾಯಿ ಸೋದರದ ಹಿರಿಭಾವ ಬರಬೇಕೆಂದು ಚಂದಾಗಿ ವೀಳ್ಯವ ಕೊಡಿರವ್ವ,
ಓಕೆ, ಸ್ಟಾರ್ಟ್ ಮಾಡಿ.
ತಾಯಿ ಸೋದರದ ಹಿರಿಭಾವ ಬಂದು ಚಂದಾಗಿ ಬರೀರಿ ಚೌಕಾಗಿ. ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಸೂರ್ಯದೇವರ ಬಣ್ಣ ಬರೀರಣ್ಣ. ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಚಂದ್ರದೇವರ ಬಣ್ಣ ಬರೀರಣ್ಣ. ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಗಿಳಿರಾಮರ ಬಣ್ಣ ಬರೀರಣ್ಣ. ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಚಂದಾಗಿ ಬರೀರಿ ಚೌಕಾಗಿ. ಹಸದ ಬರೆದವರಿಗೆ ಏನೆಲ್ಲ ಉಡುಗೊರೆ, ಶಾಲು ಪಟ್ಟೆಗಳು ಸಮ ಉಡುಗೊರೆ. ಆಸೆಯ ಬರೆದವರಿಗೆ ಏನೆಲ್ಲ ವೀಳ್ಯಗಳು ಹರಿವಾಣದಲ್ಲೇ ತಂದಿಡೀರೇ. ಹಸೆಯ ಬರೆದವರಿಗೆ ಏನೆಲ್ಲ ಫಲಹಾರ, ಅವಲಕ್ಕಿ ಬಾಳೆಹಣ್ಣು ಫಲಹಾರ. ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಚಂದಾಗಿ ಬರೆಯಿರಿ ಚೌಕಾಗಿ.
ಓಕೆ, ಹಸೆಮಣೆ ಬರ್ದಕ್ಕೂ ಕೂಡ ಫಲಾರ ಎಲ್ಲ ಕೊಟ್ಟೆ ನೋಡಿ.
ಹೌದಾ, ಸಾಧಾರಣ ಸಂಪ್ರದಾಯ ಕೂಡ ನೋಡಿ ಸೋಬಾನೆಲ್ಲೇ ಇದ್ದದ್ದು.
ಹಾಗಾಗಿ ಹೌದೌದು, ಅದೇ ಹಸೆಮಣೆ ಬರೆಯೋಕೆ ಫಲಾರ ಕೂಡ ಸ್ಪೆಷಲ್ ಆಗಿ ಎಲ್ಲ ಕೊಟ್ಟದೆ.
ಹಾ ಹೌದು.
ಇನ್ಯಾರು ಹಸೆಮಣೆ ಬರೆಯೋತಿರು ಫಲಾರ ಎಲ್ಲ ಕೇಳಿಕೆ, ನಿಮಗೂ ಬರೀ ಹಸೆಮಣೆ ಮಾತ್ರ ಬರೋದಲ್ಲ, ಫಲಾರ ಕೂಡ ಸಿಕ್ಕಿದೆ. ಹಂಗಾಗಿ ಹಸೆಮಣೆ ಕೂಡ ಬರೆಯುವಂತ ಸಂಪ್ರದಾಯನ ಉಳಿಸಿಕಣಿ ಅಂತ ಹೇಳಕ್ಕಲ್ಲ. ಅದೊಂದು ಚ ಆಯ್ಕಿದೆ. ಸಾಧಾರಣ ಒಂದು ಒಂದು ವರ್ಷ ಎರಡು ವರ್ಷ ಆ ಗೋಡೆಯಲ್ಲೇ ಅದು ಚಿತ್ರ ಕೂಡ ಇದೆ ಅಲ್ಲ, ಸೂರ್ಯ ಚಂದ್ರ ಅಂದು, ಆ, ಮತ್ತೆ ಒಂದು ಗಿಳಿ ಗಿಳಿರಾಮ ಅದೆಲ್ಲ ಬಿಡಿಸಿದೆ ಅಂತ.
ಹ್ಮ್ ಹ್ಮ್ ಗಿಳಿರಾಮ. ಹ್ಮ್ ಹ್ಮ್
ಓಕೆ, ಇದು ಸಾಧಾರಣ ನಮ್ದು ಈಗ ಮದರಂಗಿ ಆ ಹಸೆ ಮಣೆ ಬರುವಲ್ಲರ ಮುಟ್ಟ ನಮ್ದು ಈಗ ಸೋಬಾನೆದ ಕಾರ್ಯಕ್ರಮ ಹೋಗ್ತದೆ.
ಹ್ಮ್
ಆ ಇನ್ನು ಮೈನ್ ಆಗಿ ಸೋಬಾನೆ ಯಾವ್ದು ಬಾದು ಅಂತ ಹೇಳಿದ್ರೆ ಮದ್ವೆಗೆಲ್ಲ, ಮದ್ವೆ ಇದೆ. ಇನ್ನು ಮದ್ವೆ ತಿಳಕಾಕನ ಏನು ಆ, ಅದು ಏನು ಆರತಿ ಸಾಂಗ್ ಹೆಂಗೆ ಆರತಿ ಸೋಬಾನೆನ?
ಮನೇಲಾದ್ರೆ ಹೋಗಿ ಇದು ಹುಡುಗನ ದಾರಿ ಕರ್ಕೊಂಡು ಹೋಗೋಣ.
ಹಾ
ಮುಂದಿನ ಪದ್ಧತಿಲಿ ಒಂದು ತಾಯಿ ಆರತಿ ಅಂತ ಇರ್ತಿತ್ತು.
ಹಾ ಹಾ ಇರ್ತದಾ? ಹಾ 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 ಹನ್ನೆರಡು ಆರತಿ ಅಲ್ಲ?
ಹನ್ನೆರಡು ಆರತಿ, ಹನ್ನೆರಡು ಆರತಿ.
ಹಾ ಹಾ ಮುಂದಿನದಲ್ಲಿ.
ಮುಂದಿನ ಇದರಲ್ಲಿ. ಹಾಂ,
ಓಕೆ. ಈಗ ಈಗ ಅಂದ್ರೆ ಬ- ಬಾಕಿ ಇದ್ದಾರೆ.
ಈಗ ಎಲ್ಲಿ ಆ ದೇವಸ್ಥಾನದಲ್ಲಿ ಕಲಾಮಂದಿರಲ್ಲೆಲ್ಲ ಆದರೆ ಆರತಿಯಲ್ಲಿ ಉಂಟು.
ಹಾ, ಭಟ್ರಿಗೆ ಪೂಜೆ ಮಾಡುದು
ಅದೇ
ಹಾಂ ಹಾಂ ಮತ್ತೊಂದು
ಅಲ್ಲಿಗೆ ನಿಲ್ಸುವೆ. ಆದ್ರೆ ಗೌಡ ಸಂಪ್ರದಾಯದಲ್ಲಿ ಮದುವೆ ಎಲ್ಲ ಆದ್ರೆ ಆರತಿ ಸಾಂಗ್ ಎಲ್ಲ.
ಹಾಂ, ಈಗ ಮನೆಗಳಲ್ಲಿ ಮಾಡೋದಾದರೆ ಈಗ ಈಗ ಗೂಡೆ ಬಂದಿದ್ದದಲ್ಲ, ಹುಡುಗ ಬೇರೆ ಹೊರಗೆ ಇದ್ದದೆ, ಕೊಟಗೆರೆ ಎಲ್ಲಾರು ಇದ್ದದೆ.
ಹಾ. ಹ್ಮ್. ಓಕೆ. ಹಾ ಹಾ. ಓಕೆ.
ಹಾಂ, ಇದ್ದದ್ದು ಅಲ್ಲಿಂದ ದಿಬ್ಬಣ ಕರ್ಕೊಂಡು ಬರಕು
ಹ್ಮ್ ಹ್ಮ್. ಓಕೆ ಓಕೆ. ಹಾ, ಅದೇ ಬಣ ಕರ್ಕೊಂಡು ಹಾ.
ಅಲ್ಲಿ ಮುಖಮಂಟಪದ ಕಲೆ ಬಂದು ಅಲ್ಲಿ ಆರತಿ ಹಾಕು.
ಹಾ ಹಾ, ಅಂದ್ರೆ ದ್ಯಾ- ಮನೇಲಿ ಆದ್ರೆ ದಿಬ್ಬಣ ಕರ್ಕೊಂಡು ಬಂದು
ಅದೇ
ಹಾಂ
ಮುಖಮಂಟಪ ಇದ್ರೆ ಆರತಿ ಸಹ.
ಅದೇ ಏನು ಗೊತ್ತ, ಈಗ ಹುಡುಗನ ಮನೇಲೆ ದಾರೆ ಕಾರ್ಯಕ್ರಮ ಇಟ್ಕೊಂಡ್ರು ಕೂಡ ನಾವು
ಹಾ. ಹ್ಮ್.
ಹಾಂ
ಗೂಡೆನ ಹುಡುಗನ ಮನೆ ಮನೇಲಿ ಇರ್ದು ಗೂಡೆ ಗೂಡೆ ಯಾಗಳು ಈಗ ಹುಡುಗನ ಮನೆಗೆ ಹೋದ್ರೆ ಗೂಡೆನ ಮನೆಗೆ ಹತ್ತಿಸಿ ಹತ್ತಿಸುವೆ,
ಹಾ.
ಹಾಂ
ಹುಡುಗನ ಹೊರಗೆ ಹೊರಡಿಸುದು ಅಂದ್ರೆ ಹುಡುಗ ಹೊರಗಿಂದ ದಿಬ್ಬಣ ಬರಬೇಕು ಅಂತ.
ಹೌದು.
ಹಾಂ
ಹಾ.
ಈಗ ಗೂಡನ ಮನೇಲಿ ಹೆಚ್ಚಾಗಿ ಗೂಡನ ಮನೇಲೆ ದಾರೆ ಒಯ್ದು ಕೊಡುದು, ಅಥವಾ
ಹಾಂ
ಹಾ.
ಈಗ ಮಂಟಪ ಮಂಟಪ ಆದ್ರೂ ಗೂಡೆಯನ್ನೇ ಮುಂದೆ ಇಡುದು, ಹೊರಗೆ ದಿಬ್ಬಣದ ಬಾದು ಹುಡುಗನೇ.
ಹುಡುಗ.
ಓಕೆ ಓಕೆ. ಹಾ
ಅದು ಯಾವ ಇದಾದ್ರೂ ನಮ್ಮ ಸಂಪ್ರದಾಯದಲ್ಲಿ
ಹ್ಞೂ ಹಾಂ,
ಹಾ.
ಹಂಗೆ
ಅದೇ.
ಹುಡ್ಗನೇ ದಿಬ್ಬಣ ಬಾದು ಅಂತ.
ಹಾಂ, ದಿಬ್ಬಣ.
ದಿಬ್ಬಣ ಬಾದು ಹುಡುಗ.
ಹಾಗಾದ್ರೆ ದಿಬ್ಬಣದ ಸೋಬಾನೆ ಇರೋದು ಹುಡ್ಗಂಗೆ, ಹುಡ್ಗ ಬಾಕನ ಮಾತ್ರ.
ಹ್ಞೂ,
ಹ್ಮ್.
ಆ ಹುಡ್ ಗೂಡ ಈಗ ದಿಬ್ಬಣ ಬರುವಂತ ಕಾರ್ಯಕ್ರಮ ಎಲ್ಲ ಇಲ್ಲ. ಓಕೆ.
ದಿಬ್ಬಣ ಬಂದ್ರು ಶೋಭಾನ ಹೇಳಿ ಹುಡುಗನ ಕ ಆತಿಥ್ಯ ಕೊಟ್ಟು ಕರ್ಕೊಂಡು ಹುಡುಗನ
ಹಾ,
ಹಾಂ,
ಹುಡ್ಗನ ಮಾತ್ರ.
ದಿಬ್ಬಣ ಬರ್ತಾರೆ.
ಹುಡುಗನ.
ಹ್ಮ್.
ಹಾ, ಅಂದ್ರೆ ಗೋಡ್ ಗೋಡೆ.
ಕ್ರಮ ಹಂಗೆ. ಮತ್ತೆ ಈಗ ಅದೇ ಗೋಡೆಗೆ ಬಂದ್ರು ಕೂಡ ಈಗ ಅನುಕೂಲಕ್ಕೋಸ್ಕರ ಬಂದ್ರು ಕೂಡ ಈಗ ಮನೇಲಿ ಆದ್ರೂ ಕೂಡ ಗೂಡನ
ಹಾ,
ಅದೇ.
ಮುಂದೆ ಮನೆಗೆ ಹತ್ತಿಸಿ ಹತ್ತಿಸುವೆ.
ಹೌದು ಹೌದು.
ಈಗ ಹುಡುಗನ ಮನೇಲಾದ್ರೂ ಕೂಡ ಗೂಡೆನ ಮನೆಯಿಂದಲೇ ಇಳಿಸಿಕೊಡುದು, ಯಾರ
ಹಾಂ,
ಓಕೆ ಓಕೆ.
ಮನೇಲಾದ್ರೂ ಮನೆಯಿಂದಲೇ ಇಳಿಸಿಕೊಡುದು.
ಮನೆಯಲ್ಲಿ.
ಹಾ, ಅಂದ್ರೆ ಹುಡ್ಗ ಮನೇಲಿ ಆದಿರ್ತಾರೆ ಅಂದ್ರೆ.
ಕೆಲವು ಕಡೆ ಹುಡುಗನ ಈಗ ಅನುಕೂಲಕ್ಕನುಸಾರವಾಗಿ ಹುಡುಗನ ಮನೇಲಿ ನಮ್ಮ ಮನೇಲಿ ಈಗ ಒಬ್ಬ ಹುಡುಗ ಇದ್ದರೆ ನಮ್ಮ ಮನೇಲಿ ದಾರೆ ಮಾಡುದು, ನಮ್ಮ ಮನೇಲಿ ಮದುವೆ ಕಾರ್ಯಕ್ರಮ ಮಾಡುದು ಇಟ್ಕೊಂಡವೆ.
ಹಾ, ಅಂದ್ರೆ ಗೊತ್ತಾಯ್ತು ಗೊತ್ತಾಯ್ತು. ಈಗ ಮನೆಯಲ್ಲಿ ಮಾಡ್ಕಕ್ಕನ ಅದೇ
ಆಗ ಈ ಗೂಡನ
ಹಾಂ
ಹುಡ್ಗನ ಮನೆಯಲ್ಲಿ ಕಾರ್ಯಕ್ರಮ ಇದೆ ಅಂತ
ಹಾಂ
ಹ್ಮ್
ಇಷ್ಟ ಇಲ್ಲ. ಕೆಲವೊಂದು ಕಡೆಯಲ್ಲಿ ಗೂಡನ ಮನೆಯಲ್ಲಿ ಕಾರ್ಯಕ್ರಮ ಇದೆ ಮದುವೆ ಇಸ್ಕೊಂಡವೆ
ಹ್ಞೂ,
ಅದೇ
ಅಂತ.
ಎಲ್ಲಿದ್ದರೂ.
ಹಾ ಹಾ.
ಎಲ್ಲಿ ಇದ್ರು ಕೂಡ ಹುಡುಗನ ಗೂಡನ ಮನೇಲಿದ್ರೆ ಮನೆಯಿಂದಲೇ ಗೂಡನ ಹೆಂಗಾದ್ರು ಗೂಡನ ಮನೆಯಿಂದ.
ಹಾಂ
ಹೌದು.
ಈಗ ಹುಡುಗನ ಮನೇಲಿ ಆದ್ರೂ ಕೂಡ ಗೂಡನ ಮನೆಗೆ ಮುಂದೆ ಹತ್ತಿಸಿ ಹತ್ತಿಸಿ ದಾರಿಗೆ ಮುಂದೆ ಮನೆಗೆ ಹತ್ತಿಸಿ ಆರತಿ ಹಾಕಿ ಮನೆಗೆ ಸೋದರ ಮಾ ಕರ್ಕೊಂಡೋಗಿ ಮನೆಯಿಂದಲೇ ಇಳಿಸಿ ಗೂಡನ ದಾರೆ ದಾರೆ
ಹ್ಞೂ,
ಗೋಡೆನ ದಾರೆ.
ಒಯ್ದು ಕೊಡುದು.
Okay okay.
ಹ್ಞೂ
ಯಾವ ಮನೇಲಾದ್ರೂ ಮನೆಯಿಂದ ಇಳಿಸಿ ಗೂಡನ ದಾರೆ.
ಹಾ, ಮಂದಿರ ಈ ತರ ಹಾಲಲ್ಲೆಲ್ಲ ಆದ್ರೆ
ಹಾಂ, ಅದು ಹಾಂ,
ಹ್ಮ್
ಡೈರೆಕ್ಟ್ ಹಾಲಿಗೆ ಹೋಗಿ.
ಅದು ಹಾಲಿಂದ ಅದೇ ತಂದ ಕುಂದ್ರಿಸಿಕೊಂಡವಲ್ಲ
ಓಕೆ.
ಹ್ಮ್
ಹಾಲಾದ್ರೆ ರೂಮ್ಗಳಲ್ಲಿ,
ಕುದುರ್ಸ ಹೌದು ಹೌದು ಹೌದು.
ಹ್ಮ್
ಆದರೆ ಹುಡುಗ ಹೊರಗಿಂದಲೇ ಬರಬೇಕು,
ಹುಡುಗ ಹೊರಗಿಂದ
ಹೊರಗಿಂದ ಹೊರಗಿಂದ.
ಹೊರಗಿಂದ ಬರಬೇಕು.
ಓಕೆ. ಹಾ, ಅಂದ್ರೆ ಹಾ ಹೊರಗಿಂದಲೇ ಬಂದು
ಹ್ಞೂ,
ಹ್ಮ್
ಆಗ ಆರತಿ ಆರತಿ ಹಾಡೋಣ.
ಆ ರೀತಿ. ಹ್ಞೂ.
ಓಕೆ, ಆರತಿ ಸೋಬಾನೆ ನೀವೇ ಹೇಳ್ರಿ ಅಂತ ನಿಮ್ಮದೊಂದು ಆರತಿ ಆರತಿಯ ಬೆಳಗ್ಗೆ ಏನೋ ಒಂದು ನಾ ಕೇಳ್ತಾ ಇದ್ದೆ ಅಲ್ಲ, ಅದು ನಾರ್ಮಲ್ ಆಗಿ ನೀವು ಆರತಿ ಸೋಬಾನೆ ಎಲ್ಲ ಹೇಳ್ತಾ ಇದ್ರಿ. ಯಾರು ಆರತಿ ಸೋಬಾನೆ ಹೇಳ್ರಿ ಈಗ?
ಹೇಳಿ ಹೇಳಿ ಅಕ್ಕ ಹೇಳಿ.
ಹೇಳ್ರೆ. ಓಕೆ.
ತಾಯಿ ತರುತ್ತಾರೆ ವಿಸ್ತಾರದಾರತಿ, ದಾಳಿಂಬೆ ಹಣ್ಣಿನ ನಡುವಿರಿಸಿ, ಎಡು ಕೇದಗೆ ಗಿರಿಮೋಚಿ ಗಿರಿಮುಂಗಯ್ಯ ಕುಪ್ಪಸ ತೊಟ್ಟು, ಕುಂಕುಮದ ಬೊಟ್ಟು ಹಣಗೆಟ್ಟು ತಾಯವ್ವ ತಾಯೊಂದರತಿಯ ಬೆಳಗಿಸಿ.
ಅಕ್ಕ ತರುತ್ತಾಳೆ ಮುತ್ತಿನಾರತಿ, ಬಾಳೆಯ ಹಣ್ಣಿನ ನಡುವಿರಿಸಿ ಏಳು ಕೇದಗೆ ಗಿರಿ ಮುಚ್ಚಿ ಗಿರಿಮುಂಗಯ್ಯ ಕುಪ್ಪಸ ತೊಟ್ಟು ಗಂಧದ ಬೋಟು ಹಣೆಗಿಟ್ಟು ಅಕ್ಕ ಅಂದರತಿಯ ಬೆಳಗೆರೆ ತಂಗಿ ತರುತ್ತಾಳೆ ಚಿನ್ನದಾರತಿಯ ನಿಂಬೆಯ ಹಣ್ಣಿನ ನಡುವಿರಿಸಿ ಎಡು ಕೇದಗೆ ಗಿರಿ ಮುಚ್ಚಿ ಗಿರಿಮುಂಗಯ್ಯ ಕುಪ್ಪಸ ತೊಟ್ಟು ಮುತ್ತಿನ ಬೋಟು ಹಣೆಗಿಟ್ಟು ತಂಗಿಯಮ್ಮ ತಂಗಿಯೊಂದರತಿಯ ಬೆಳಗ್ಯರು.
ಓಕೆ, ಎಷ್ಟಿದೆ ಅಲ್ಲ ಇದು ಆರತಿಯ ಬೆಳಗರ ತನಕ ಒಮ್ಮೆ ನಿಲ್ಸಿ ಒಮ್ಮೆ ಏನು ಇದು ಬೊಟ್ಟೆಲ್ಲ ಹಾಕಿ ಕೊಟ್ಟಲ್ಲ ಅದರದ್ದು ಆರತಿ ಹಾರು ಏನು ಹರವಣ ಅಂತ ತೆಗೆದು ಮತ್ತೆ ವಾಪಸ್ ಸ್ಟಾರ್ಟ್ ಮಾಡುದು.
ಹ್ಞೂ ಕೊಟ್ಟು ಕೊಟ್ಟು ಹ್ಞೂ
ಆ ಥರ ಒಂದು ಎರಡು ಮೂರು ಸತಿ ಮಾಡಿ ಆರತಿಯ ಅವರ ಆರತಿ ಮಾಡ್ಕೊಂಡಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆ, ಇದು ಈಗ ಸಾಧಾರಣ ಈಗ ಮಂಟಪಕ್ಕೆ ಮುಟ್ಟ ಹುಡುಗ ಬಾತು. ಇದು ಆರತಿ ಸಾಂಗ್ ಇರೋದು ಹುಡುಗ ಬರುವ ಟೈಮಲ್ಲಿ ಮಾತ್ರ ಹೆಚ್ಚಾಗಿ. ಓಕೆ, ಇದು ನಾವೀಗ ಏನು ಹುಡುಗನ ಕರ್ಕೊಂಡು ಬರುವಂತಹ ಏನು ಮಂಟಪಕ್ಕೆ, ಮಂಟಪ ಅಲ್ಲ, ಮಂದಿರಕ್ಕೆ ಅಥವಾ ಏನು ಮನೆಗೆ ಕರ್ಕೊಂಡು ಬರುವ ಟೈಮಲ್ಲಿ ಹಾಡುವಂತಹ ಏನು ಹುಡುಗ.
ಹಾಂ ಹಾಂ ಆರತಿ ಹಾಡಿ ಆತು.
ಹಾ ಹಾ ಏನು
ಈಗ ದಾರೆಗೆ ಬಂದು
ದಾರಾಗಿ ಪಚರಕ್ಕೆ
ಹಾ
ಪಚಾರ.
ಕುದುರ್ಸುವಲ್ಲ,
ಹಾಂ
ಹಾ ಹಾ ದಾರೆಗೆ ಪಚರ ನಂಗೆ ಆಕ್ಚುಲಿ ಮದುವೆದೆಲ್ಲ ಎ ಬಿ ಸಿ ಡಿ ಗೊತ್ತಲೇ.
ಆ ಹೊತ್ತಿಗೆ ಪಚರ ಕುದುರ್ಸಿ ಎದುರ್ಸುಕನ ಹೇಳು ಅಂತ. ಹ್ಮ್.
ಹಾ, ಈಗ ದಾರೆ ದಾರೆ ಆಗಿ ಪಚರ ಕುದುರ್ಸಿ.
ಪಚರ ಕುದುರ್ಸಿ ಎದುರ್ಸುಕನ ಪಚರ ಆಗಿ ಎಲ್ಲ ಬಂದು ಸೇಸೆ ಹಾಕಿದ ಮೇಲೆ
ಹ್ಮ್ ಹಾ
ಹಾಂ
ಎದುರ್ಸುವಲ್ಲ, ಆ ಹೊತ್ತಿಗೆ ಆರತಿ
ಹಾ
ಹ್ಞೂ
ಒಂದ ಒಂದೆಲ್ಲ ಮೂರು ಐದು ಏಳು ಆರತಿ ಎಲ್ಲ
ಹಾ
ಹ್ಞೂ
ಹೇಳ್ತಿದ್ರು.
ಹಾ ಮೂರು ಐದು ಏಳು. ಈಗ ಆಗ ಆಗ ನೀವು ಹೇಳ್ದ ಹನ್ ಹನ್ನೆರಡು ಆರತಿ ಅಲ್ಲ?
ಯಾವ್ದಾರ ಆ ಥರ ಹೇಳ.
ಹನ್ನೆರಡು ಆರತಿ ಮಾಡುತ್ತಿದ್ದು ಅದರ ಪೂರ ಹಿಡಿಕೆ ಪುಟ್ಟ.
ಹಾ ಹಾ ಓಕೆ.
ಹ್ಮ್.